ಗೌರಿಬಿದನೂರು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಗೆ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಭೇಟಿ. ಗೌರಿಬಿದನೂರು ಸರ್ಕಾರಿ ಅಧಿಕಾರಿಗಳು ಶ್ರದ್ಧೆ ಮತ್ತು ಶಾಂತತೆಯೊಂದಿಗೆ ಕೆಲಸ ಮಾಡಬೇಕು. ಸಾರ್ವಜನಿಕರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರ ಸಮಸ್ಯೆಗಳನ್ನು ಶೀಘ್ರವಾಗಿ ಆಲಿಸಿ ಪರಿಹಾರ ನೀಡಲು ಸರ್ಕಾರಿ ಅಧಿಕಾರಿ ಸಿಬ್ಬಂದಿಗಳು ಪ್ರಾಮಾಣಿಕತೆಯಿಂದ ಪ್ರಯತ್ನಿಸಬೇಕು ಅಂತ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಹೇಳಿದರು. ನಗರದ ತಾಲೂಕು ಆಡಳಿತ ಕಚೇರಿಯ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಗೆ ಗುರುವಾರ ಆಕಸ್ಮಿಕ ಭೇಟಿ ನೀಡಿ ಕೆಲವು ಕಡತಗಳನ್ನು ಪರಿಶೀಲನೆ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಕಚೇರಿಯಲ್ಲಿ ಕೆಲವೊಂದು ದೂರುಗಳಿದ್ವು, ಆದುದರಿಂದಲೇ ಆಕಸ್ಮಿಕ ಭೇಟಿ ನೀಡಲಾಗಿದೆ. ಇನ್ನು ಕೆಲವು ಲೋಪದೋಷಗಳು ಕಂಡುಬಂದಿದ್ದು ಅನೇಕ ರೀತಿಯಲ್ಲಿ ಸುಧಾರಣೆ ಕಾಣಬೇಕಿದೆ. ಈ ಎಲ್ಲ ವರದಿಯನ್ನ ನಮ್ಮ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಅಂತ ತಿಳಿಸಿದರು. ಇನ್ನು ರಾಜ್ಯದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲು ಲೋಕಾಯುಕ್ತ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಯ ಸರ್ಕಾರಿ ಕಚೇರಿ, ಆಸ್ಪತ್ರೆ, ವಿದ್ಯಾರ್ಥಿ ನಿಲಯ, ಗ್ರಾಮ ಪಂಚಾಯಿತಿಗಳಿಗೆ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲಿಸಲಾಗುತ್ತಿದೆ. ಸರ್ಕಾರಿ ಯೋಜನೆಗಳನ್ನು ಸಕಾಲದಲ್ಲಿ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಬೇಜವಾಬ್ದಾರಿ ತೋರುವ ಅಧಿಕಾರಿ ಸಿಬ್ಬಂದಿಗಳು ಕಂಡುಬಂದಲ್ಲಿ ಕೂಡಲೇ ಪ್ರಕರಣ ದಾಖಲಿಸಿ ಕಾನೂನು ಕ್ರಮಕ್ಕೆ ಮುಂದಾಗಲಾಗುವುದು ಅಂತ ಸೂಚನೆ ಕೊಟ್ಟರು. ಜನಪ್ರತಿನಿಧಿಗಳು, ಸರ್ಕಾರಿ ಇಲಾಖಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಸ್ಥಳೀಯ ಸಂಸ್ಥೆಗಳು ಪ್ರಾಮಾಣಿಕವಾಗಿ ಸಾರ್ವಜನಿಕ ಸೇವೆಗಳನ್ನು ಒದಗಿಸಬೇಕು. ನಿರ್ಲಕ್ಷ್ಯ ತೋರುವ ಅಧಿಕಾರಿಗಳ ಮೇಲೆ ಸ್ವಯಂ ಪ್ರೇರಿತವಾಗಿ ಲೋಕಾಯುಕ್ತ ಪ್ರಕರಣ ದಾಖಲಿಸಿಕೊಳ್ಳಲು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು. ಈ ಸಮಯದಲ್ಲಿ ತಾಲೂಕಿನ ಮಿಣಕನಗುರ್ಕಿಯ ವಾಸಿಯಾದ ರೈತ ಶ್ರೀನಿವಾಸ್ ಕಚೇರಿಗೆ ಆಗಮಿಸಿ ನನ್ನ ಜಮೀನನ್ನು ಸರ್ವೆ ಮಾಡಲು 2021ರಲ್ಲಿ ಸರ್ಕಾರಿ ಶುಲ್ಕ ಪಾವತಿ ಮಾಡಿ ಸಮರ್ಪಕವಾದ ದಾಖಲೆಗಳನ್ನು ಅಧಿಕಾರಿಗಳಿಗೆ ನೀಡಿದ್ದೇನೆ. ಆದರೆ ವಿನಾಕಾರಣ ತೊಂದರೆ ನೀಡಿದ್ದಾರೆ. ದಾಖಲೆಗಳನ್ನು ಪರಿಶೀಲಿಸಿ ಲೋಕಾಯುಕ್ತ ಅಧಿಕಾರಿಗಳು ನಮಗೆ ನ್ಯಾಯ ದೊರಕಿಸಿಕೊಡುವಂತೆ ರೈತ ಶ್ರೀನಿವಾಸ್ ಮನವಿ ಮಾಡಿಕೊಂಡರು. ರೈತನ ಸಮಸ್ಯೆಯನ್ನು ಅಧಿಕಾರಿಗಳು ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ರೈತನಿಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿ ಹೇಳಿ ಸಾಧ್ಯವಾದಷ್ಟು ಬೇಗನೆ ಅವರಿಗೆ ಸಮಸ್ಯೆಯನ್ನ ಬಗೆಹರಿಸಿಕೊಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ರು. ಇದೇ ರೀತಿಯ ಬಾಕಿ ಇದ್ದಂತಹ ಕೆಲವು ಕಡತಗಳನ್ನು ಪರಿಶೀಲಿಸಿ ಸ್ಥಳದಲ್ಲೇ ಪರಿಷ್ಕರಿಸಲಾಯಿತು ಎಂದು ಅಧಿಕಾರಿಗಳು ತಿಳಿಸಿದ್ರು. ಇನ್ನು ಅನೇಕ ರೀತಿಯಲ್ಲಿ ವ್ಯವಸ್ಥೆ ಸರಿ ಹೊಂದಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ವೀರೇಂದ್ರ ಕುಮಾರ್, ಇನ್ಸ್ಪೆಕ್ಟರ್ ಶಿವಕುಮಾರ್, ಸಿಬ್ಬಂದಿ ಗುರುಮೂರ್ತಿ, ಪ್ರಕಾಶ್ ಮತ್ತು ಸಾರ್ವಜನಿಕರು ಹಾಜರಿದ್ದರು.
ಒಂದು ಕ್ಲೋಸ್ ಮಾಡಿದ್ದಾರೆ, ಮತ್ತೆ ಹಣ ಕಟ್ಟಿದ್ದಾರೆ, ಮತ್ತೆ ಹಣ ಕಟ್ಟಿದ್ರ
ಇಲ್ಲ, ಮತ್ತೆ ಹಣ ಕಟ್ಟಿದ್ದಾರೆ. ಈಗ ರಿನ್ಯೂವಲ್ ಮಾಡ್ಕೊಡ್ತೀವಿ ಸರ್.
ರಿನ್ಯೂವಲ್ ಮಾಡ್ಕೊಡ್ತೀವಿ ಅಂತ ಕೋರ್ಟ್ ಆದೇಶ ಇದೆ.
ಹೌದು ಸರ್, ಹೌದು.
ಈಗ ನೀವು ಅವಾಗ ಕೋರ್ಟ್ ಆದೇಶ ಕೊಡಿ ಅಂತ ಕೊಟ್ಟಿಲ್ವ ನೀವು ಅವರಿಗೆ?
ಹೌದು ಸರ್. ಇಲ್ಲ ಸರ್.
ಅವ್ರೇನ್ ಬರೆದಿದ್ದಾರೆ ಅದರಲ್ಲಿ ಡಾಕ್ಯುಮೆಂಟ್ ಅಲ್ಲಿ, ನಾವು ಇವ್ರು ಹೇಳಿದ್ದಾರೆ, ಬಟ್ ಇವರು ಅನುಭವದಲ್ಲಿ ನಾವು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ, ಕೋರ್ಟ್ ಆದೇಶ ಬೇಕು, ಕೋರ್ಟ್ ಆದೇಶ ಮಾಡಿದ್ರೆ ನಾವು ಮಾಡ್ತೀವಿ ಅಂತೇಳಿ. ಕೋರ್ಟ್ ಆದೇಶ ನಿಮ್ಮ ಹತ್ರ ಇದೆಯಾ?
ಹೌದು ಸರ್, ತಂದು ಕೊಟ್ಟಿದ್ದಾರೆ ಸರ್, ತಂದು ಕೊಟ್ಟಿದ್ದಾರೆ
ಆಯ್ತು, ರಿನ್ಯೂವಲ್ ಮಾಡಿ ಬರುತ್ತಪ್ಪ ಅದು.
ಸರ್, ಅದು ಇದು ರೆಕಾರ್ಡ್ಸ್, ಗೋಮಾಳದ ರೆಕಾರ್ಡ್ಸ್ ಸ್ಕೆಚ್.
ಏನ್ ಬೋರ್ಡ್ ಗೋಮಾಳ ರೆಕಾರ್ಡ್ಸ್ ಹೆಂಗೆ
ಈಗ LRF ಶಿರಸ್ತದಾರಿಂದ ಕಡತ ಬಾಕಿ ಇದೆ ಅಂತ ಇದೆ ಲಾಸ್ಟಲ್ಲಿ. ತೋರಿಸಿದ್ರು.
ಅದು ರಿನ್ಯೂವಲ್ ಮಾಡಿ ಮಾಡ್ಕೊಡ್ಲಿಕ್ಕೆ ಆಗತ್ತಾ? ನೋಡಪ್ಪ, ಕೆಲಸ ಮಾಡ್ಕೊಡ್ಲಿಕ್ಕೆ ಆಗಲ್ಲ, ಸ್ಪಷ್ಟವಾಗಿ ಹೇಳ್ಬೇಕು, ಈ ಕಾರಣದಿಂದ ಆಗಲ್ಲ ಅಂತ ಹೇಳಿ. ಸುಮ್ಮನೆ ಅಲ್ಸದಲ್ಲ. ಅವ್ರು ಸುಮ್ಮನೆ 4,000 5,000 ಇರಿ ಇರಿ.
ಇದೇನ್ರಿ ಇದು? ಇದೇನು
ಇದನ್ನು ರಿನ್ಯೂವಲ್ ಮಾಡ್ತಾರೆ. ಸರ್, ಇದು ಡಾಕ್ಯುಮೆಂಟ್ಸ್.
ಇದು ರಿನ್ಯೂವಲ್ ಮಾಡ್ಕೊಡ್ತೀವಿ ಅಂತಲ್ಲ ಸರ್, ನಾವು ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಮೇಲೆ ಈ ಥರ ಮಿಸ್ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಕಡತಗಳಿಲ್ಲ ನಮ್ಮದ್ರಲ್ಲಿ ಅಂತ ಹೇಳ್ಬಿಟ್ಟು ಅವತ್ತು ಈ ಬೆಂಚಲ್ಲಿ ಕುಂತಿದ್ದ ಇಲ್ಲ, ಬರೇ ಅಲ್ದಾಡ್ತಾ ಇದ್ದೀವಿ. ನಮ್ಮ ಅಪ್ಪಂಗೆ ವಯಸ್ಸಾಗ್ತಾ ಬಂತು, ನಮ್ಮ ತಾಯಿ ತೀರೋದ್ರು, ನಮ್ಮ ಅಜ್ಜಿ ತೀರೋದ್ರು. ಆದರೂ ನಮಗೆ ಒಂದು ಖಾತೆ ಮಾಡಿಕೊಟ್ಟಿಲ್ಲ, ಒಂದು ಲೆವೆಲ್ ನಕ್ಷೆ ಕೊಟ್ಟಿಲ್ಲ. ಸರ್ವೆ ಫೀಸು ಅಂತ 4,500 ರೂಪಾಯಿ ಕಟ್ಸ್ಕೊಂಡಿದ್ದಾರೆ. 3 ಸರ್ವೆ ನಂಬರ್ಗೆ ಮಂಚೇನಹಳ್ಳಿ ಹೋಬಳಿ ನಾಡು ಕಚೇರಿಯಲ್ಲಿ ಕಟ್ಸ್ಕೊಂಡಿದ್ದಾರೆ. ಇವತ್ತಿಗೂ ನಮ್ಮ ಕೆಲಸ ಆಗಿಲ್ಲ. ಮತ್ತೆ ಬಂದ್ವಿ ತಾಲೂಕು ಆಫೀಸ್ಗೆ. ಮತ್ತೆ ಬಂದಾಗೂ ತಹಸೀಲ್ದಾರ್ ಭೇಟಿ ಮಾಡಿದ್ವಿ, RI Nagesh sir ಭೇಟಿ ಮಾಡಿದ್ವಿ, ಒಳಗಡೆ ಇವರು ಶಿರಸ್ತದಾರ್ ಸರ್ವೆ ಆಫೀಸರ್ ಅವ್ರಿಗೂ ಭೇಟಿ ಮಾಡಿದ್ದೀವಿ. ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಮತ್ತೆ ಬಂದು ರಿನಿವಲ್ ಅಂತ ರಿನಿವಲ್ ಏನೇನೋ ಮಾಡಿ ರಿನಿವಲ್ ಮಾಡಿಸಿದ್ದಾರೆ. ಅವಾಗ ದುಡ್ಡು ಕಟ್ಟಬೇಕಂತ ಹೇಳಿದ್ರು. ಆವಾಗ ಆಕಸ್ಮಿಕ ಕಟ್ಸ್ಕೊಂಡಿದ್ದೆ. ಅವಾಗ KNS ಕಡೆಯಿಂದ ಸ್ವಲ್ಪ ಜನ ಬಂದುಬಿಟ್ಟು ಬೆಂಬಲ ಕೊಟ್ಬಿಟ್ಟು ನಮಗೆ ಈ ಥರ ಎಲ್ಲ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೂ ಈಗ ನೆಕ್ಸ್ಟ್ ಟೈಮ್ ಅಂತ ಇವಾಗೂ ಬಂದಿದ್ದೀವಿ, ನಮ್ಮ ಕೆಲಸ ಆಗಿಲ್ಲ. ವಿಲೇ ಮಾಡಿದ್ದೀವಿ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ಬರು ನಿಮ್ಮ ಕೆಲಸ ಆಗಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ. ಮತ್ತೆ ಮತ್ತೆ ಬೇರೆ ಎಲ್ಲ ಹೇಳಿ ಹೇಳಿ ನಮ್ಮ ಅಪ್ಪಂಗೆ ಇವಾಗ ವಯಸ್ಸಾಗಿದೆ, ಸಾಯೋ ಸ್ಟೇಜಲ್ಲಿದ್ದಾರೆ. ಆದರೂ ನಮ್ಮ ಕೆಲಸ ಆಗ್ತಿಲ್ಲ ಸರ್.
ನೀವು ಹೆಂಗೆ ಭೇಟಿ ಆದರೆ ಇವರಿಗೆ, ಲೋಕಾಯುಕ್ತ ಅವ್ರಿಗೆ?
ಸರ್, ನಾವು ಆಕಸ್ಮಿಕವಾಗಿ ಬಂದಿದ್ದೀವಿ ತಾಲೂಕು ಆಫೀಸಿಗೆ. ಅವ್ರು ಬಂದಿದ್ದಾರೆ ಅಂತ ಬಂದಿಲ್ಲ, ನಾವು ಅಲ್ಲೂ ಲೆಟ್ರ್ ಕೊಟ್ಟಿದ್ವಿ, ಅವ್ರು ಬಂದಿದ್ದಾರೆ ಅಂತ ಬಂದಿಲ್ಲ. ನನ್ನ ಕೆಲಸ ಆಗ್ಬೇಕಂತ ನಾನು ಬಂದೆ, ಅವ್ರು ಸಿಕ್ಕಿದ್ರು, ನಾನು ಮಾತಾಡಿದೆ. ಆದರೂ ಇವ್ರು ಬಂದು ಒಳಗಡೆ ಬಿಡಲಿಲ್ಲ. ಆದರೂ ನಾನು ಒಳಗಡೆ ಹೋದೆ, ಸಿಕ್ಕಿದ್ರು, ಭೇಟಿ ಮಾಡಿದೆ, ಅವ್ರ ಕಂಡು ರೆಸ್ಪಾನ್ಸ್ ತೊಗೊಂಡೆ, ಸ್ವಲ್ಪ ಹೆಲ್ಪ್ ಮಾಡಿದ್ರು, ಹೇಳಿದ್ದಾರೆ ಮಾಡಿಕೊಡ್ತಾರೆ ಅಂತ.
ತಮ್ಮ ಹೆಸರು?
ವರುಣ್ ಕುಮಾರ್ ಅಂತ.
ಯಾವ ಊರು?
ಮಿನ್ಕನಗುರ್ಕಿ.
ಸರ್ವೆ ನಂಬರ್ ಎಷ್ಟು ನಿಮ್ಮದು ಇದು?
59 239 103.